ಪಾರಾಯಣ, ಈ ಎಲ್ಲ ಕಾರ್ಯಕ್ರಮಗಳ ಜೊತೆಗೆ ಆರ್.ಬಿ. ಹುಣಶ್ಯಾಳ್ ಸರ್ ಅವರ ನಿವೃತ್ತಿಯ ಈ ಒಂದು ಕಾರ್ಯಕ್ರಮದ ಮುನ್ನಾ ದಿನವೇ ಹಮ್ಮಿಕೊಂಡಂಥ ಈ ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾದಂಥ ಸಾನ್ನಿಧ್ಯ, ದಿವ್ಯ ಸಾನ್ನಿಧ್ಯ, ಅಧ್ಯಕ್ಷತೆ ಹಾಗೂ ಕಾರ್ಯಕ್ರಮದ ಎಲ್ಲ ಮುಖ್ಯ ಅತಿಥಿಗಳಿಗೆ ನನ್ನ ಅನಂತ ಪ್ರಣಾಮಗಳು. ಈ ವೇದಿಕೆಯಲ್ಲಿ ಏನು ಮಾತಾಡಬೇಕು ಅನ್ನುವಂಥದ್ದನ್ನ ಸಮಸ್ಯೆ. ಯಾಕಂದ್ರೆ ಇವತ್ತಿನ ಸಮಾರಂಭ ಬಹಳ ಮುಖ್ಯವಾದಂಥದ್ದು. ತಮ್ಮ ವೃತ್ತಿ ಜೀವನದಲ್ಲಿ ಆರ್.ಬಿ. ಹುಣಶ್ಯಾಳ್ ಸರ್ ಅವರು ವೃತ್ತಿಯನ್ನು ಮಾಡುವುದರ ಜೊತೆಗೆ ಈ ಸಮಾಜಕ್ಕೆ ಮುಖ್ಯ, ಸಮಾಜಮುಖಿಯಾಗಿ ಈ ಆಧ್ಯಾತ್ಮಿಕ ಜೀವನಕ್ಕೆ ಎಲ್ಲ ಜನರನ್ನು ಏನು ಎಳ್ಕೊಂಡು ಹೋದ್ರಲ್ಲ, ಅದು ಬಹಳ ಮುಖ್ಯವಾದಂಥದ್ದು. ಯಾಕಂದ್ರೆ ಕೇವಲ ನಾವು ವಿದ್ಯಾಭ್ಯಾಸವನ್ನು ನಾವು ವಿದ್ಯಾರ್ಥಿಗಳಿಗೆ ಕೊಡುವುದರ ಜೊತೆಗೆ ಈ ಸಮಾಜದಲ್ಲಿ ಜನರಿಗೆ ನೈತಿಕತೆ ಅಂದರೇನು, ಆಧ್ಯಾತ್ಮ ಅಂದರೇನು ಅನ್ನುವುದರ ಬಗ್ಗೆ ಈ ದೇವಿ ಪಾರಾಯಣದ ಮುಖಾಂತರವಾಗಿ ಹಲವಾರು ವರ್ಷಗಳಿಂದ ತಮ್ಮ ಸೇವೆಯನ್ನು ಸಲ್ಲಿಸ್ತಾ ಬಂದಿದ್ದಾರೆ. ಅವರೇನು ನಿವೃತ್ತಿ ಆದ್ರಲ್ಲ, ಈ ನಿವೃತ್ತಿ ವೃತ್ತಿಯಿಂದ ಆಗಿದ್ದಾರೆ. ಆದ್ರೆ ಅವರು ತಮ್ಮ ಮಾರ್ಗದರ್ಶನ, ಅವರು ತಮ್ಮ ಆಧ್ಯಾತ್ಮಿಕ ಜೀವನ ಇನ್ನಷ್ಟು ದಿವಸ, ಬಹಳಷ್ಟು ನೂರಾರು ವರ್ಷಗಳವರೆಗೆ ನಮಗೆ ನಿಮಗೆಲ್ಲ ಸಿಗಲಿ ಅಂತ ಹೇಳಿ ಪ್ರಾರ್ಥನೆ ಮಾಡಿಕೊಡ್ತೇನೆ. ಅದರ ಜೊತೆಗೆ ಇವತ್ತು ಸಂಪಿಗೆ ಸೇವಂತಿಗೆಯನ್ನು ಕಂಡಾಗ ಪಂಪನನ್ನ, ಮಲೆನಾಡನ್ನ ಕಂಡಾಗ ಕುವೆಂಪು ಅವರನ್ನ, ವಚನ ಸಾಹಿತ್ಯವನ್ನು ಕಂಡಾಗ ಬಸವಣ್ಣವರನ್ನ, ಭಾರತದ ಸಂವಿಧಾನವನ್ನು ಕಂಡಾಗ ಡಾಕ್ಟರ್ ಅಂಬೇಡ್ಕರ್ ನಾವು ಹೇಗೆ ನೆನೆಸ್ತೇವಲ್ಲ, ಆಗ ಈ ಬೆಳ್ಳಿಯಮ್ಮ ದೇವಸ್ಥಾನ ಅಂತಂದಾಗ ನಾವು ನೆನೆಸುವ ವ್ಯಕ್ತಿ ಆರ್.ಬಿ. ಹುಣಶ್ಯಾಳ್ ಸರ್ ಅವರು. ಯಾಕಂದ್ರೆ ಈ ಬೆಳ್ಳಿಯಮ್ಮ ದೇವಸ್ಥಾನದ ವತಿಯಿಂದನ ಇವತ್ತು ಎಷ್ಟು ಜನರಿಗೆ ಸಮಾಜಮುಖಿಯಾಗಿ ಅವರು ಕೆಲಸ ಮಾಡಿದ್ದಾರೆ, ಅವರು ಮಾಡ್ತಾ ಇದ್ದಾರೆ ಅನ್ನೋದನ್ನ ಪ್ರಶಂಸನೀಯ ಅಲ್ಲ. ಅಂತ ಒಂದು ಕಾರ್ಯಕ್ರಮದಲ್ಲಿ ನನಗ ಈ ವೇದಿಕೆ ಮೇಲೆ ಮಾತನಾಡೋದಕ್ಕೆ ಕೊಟ್ಟದಕ್ಕೆ ಬಹಳ ಧನ್ಯವಾದಗಳು. ಇದರ ಜೊತೆಗೆ ಏನಪ್ಪಾ ಅಂತಂದ್ರೆ, ಸಂಪಿಗೆ ಸೇವಂತಿಗೆಯನ್ನು ಕಂಡಾಗ ಅಂತ ಹೇಳಿದ್ನೆ. ಅದರ ಜೊತೆಗೆ ನಮ್ಮ ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಹಳಿಲ್ಲ, ಓದು ಬಲ್ಲವರೆಲ್ಲ ಬರಹ ಬಲ್ಲವರಲ್ಲ, ಬರಹ ಬಲ್ಲವರೆಲ್ಲ ವಿದ್ಯಾವಂತರಲ್ಲ, ವಿದ್ಯಾವಂತರೆಲ್ಲ ಬುದ್ಧಿವಂತರಲ್ಲ, ಬುದ್ಧಿವಂತರೆಲ್ಲ ಹೃದಯವಂತರಲ್ಲ, ನೀನು ಹೃದಯವಂತನಾಗು, ನೀನು ಹೃದಯವಂತನಾಗು ಅಂತ ಹೇಳ್ತಾರೆ. ಅಂದ್ರ ನಮಗ ಹೃದಯವಂತಿಕೆಯನ್ನು ಕಲಿಸಿದವ್ರು ಯಾರಪ್ಪ ಅಂತ ಕೇಳಿದ್ರೆ ಹುಣಶ್ಯಾಳ್ ಸರ್ ಅವರು. ಹೃದಯವಂತಿಕೆ ಅಂದ್ರೆ ಏನು, ಅದನ್ನ ಯಾವ ರೀತಿಯಾಗಿ ನಾವು ಒಪ್ಕೋಬೇಕು? ಯಾಕಂದ್ರೆ ಸಮಾಜಮುಖಿಯಾಗಿ ಬದುಕುವಾಗ ನಾವೇನ್ ಮಾಡ್ಬೇಕಂದ್ರೆ ಎಲ್ಲರನ್ನೂ ಕರ್ಕೊಂಡು ಬದುಕತಕ್ಕಂತ ಒಂದು ಉತ್ತಮವಾದಂತಹ ಗುಣವನ್ನು ನಮಗೆ ಕಲಿಸಿದಂಥವ್ರು ಯಾರಪ್ಪ ಅಂತಾರೆ ಹುಣಶ್ಯಾಳ್ ಸರ್ ಅವರು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ.
ಆದ್ರೆ ಅದರ ಜೊತೆಗೆ ಎಲ್ಲ ಸ್ವಲ್ಪ ನಿಮ್ಗೆ ಹೇಳ್ಬೇಕಪ್ಪ ಅಂದ್ರೆ ನನಗೆ ವಯಸ್ಸಾಗೈತ್ರಿ, ನನಗೆ 76 ವರ್ಷ. ನಾನು ಏನ್ ಮಾತಾಡ್ಬೇಕಂತ ಹೇಳಿ ವ್ಯವಸ್ಥೆ ಮಾಡ್ಕೊಂಡು ನಾ 26 ವರ್ಷದಿಂದ ಮಾತಾಡಕ್ ಶುರು ಮಾಡಿದ್ದೇನೆ. 26 ವರ್ಷದಿಂದ ಮಾತಾಡಿದಮ್ಮ ಈಗ 76ಕ್ಕೆ ಬಂದೇನೆ. ಆದ್ರೆ ಸ್ವಲ್ಪ ಎಡ್ರ ತೋಡ್ರ ಆಗ್ತತಿ, ಅದಕ್ಕೆ ಕ್ಷಮ ಮಾಡ್ಬೇಕು ನಾನು. ಹಂಗೇನು ಭಾಳ ಇದನ್ನ ಮಾಡ್ಕೋಬೇಡ್ರಿ ಏನ್ರಿ.
ನೀವ್ ಏನ್ ಮಾತಾಡಿದ್ರು ಚಂದ.
ಇರ್ಲಿ. ಅದರ ಜೊತೆ ಈಗ ಹೇಳ್ಬೇಕಪ್ಪ ಅಂತಂದ್ರೆ, ಸಂಘದಿಂದಲ್ಲವೇ ಬೀಜ ಮೊಳೆಯುವುದು, ಸಂಘದಿಂದಲ್ಲವೇ ದೇಹ ಧಾರಣವಾಗುವುದು, ಸಂಘದಿಂದಲ್ಲವೇ ಅಗ್ನಿ ಸ್ಪರ್ಶವಾಗುವುದು, ನಿಮ್ಮ ಅನುಭಾವಿಗಳ ಸಂಘದಿಂದ ನಾನು ಸುಖವಾಗಿರ್ಪನಯ್ಯ ಚನ್ನಮಲ್ಲಿಕಾರ್ಜುನ ಅಂತ ಹೇಳ್ತಾರೆ ಅಕ್ಕ ಮಹಾದೇವಿಯವರು. ಹಂಗ ನಾವು ಹುಣಸಾಳ ಸರ್ ಸಂಘದಿಂದ ಇಲ್ಲಿ ಏನಾಗ್ಯದಪ್ಪ ಅಂದ್ರೆ ಎಲ್ಲಾ ದೇಹಧಾರಣವಾದದ್ದಾತು, ಧ್ಯಾನ ಬಂದದ್ದಾತು. ಹಂಗ ನಾವೇನ್ ಮಾಡಿದೇವು ಅಂದ್ರೆ ಅವರ ಸಂಘದಿಂದ ನಾವ್ ಇವತ್ತ ಈ ಸ್ಟೇಜ್ ಮೇಲೆ ನಿಂತು ಮಾತಾಡಬೇಕಪ್ಪ ಅಂತ ನಾ ಅವ್ರಿಗಿಂತ ವಯಸ್ಸಿನೊಳಗೆ ಹಿರಿಯ ಖರೆ, ಆದ್ರೂ ಸಹಿತ ಅವರ ಅನುಭವದ ಮಾರ್ಗದರ್ಶನದೊಳಗೆ ನಾ ಬಂದೇನಂತ ಹೇಳ್ತೀನಿ ನಿಮ್ಗೆ. ಅವ್ರು ಸಣ್ಣವರಾದ್ರೂ ಸಹಿತ ನನಗೆ ಬಹಳ ಮಾರ್ಗದರ್ಶನ ಮಾಡಿದಾರ ಅವ್ರು. ಒಂದೇನ್ ಹೇಳ್ಬೇಕು ಅಂತಂದ್ರೆ, ನಾನು ಕಟ್ಕೊಳದೊಳಗಿದ್ದೆ, ಕಟ್ಕೊಳದೊಳಗಿದ್ದ ಮನಿ ಮಾರಿ ನಾ ಬಂದು ಹೊಲದಾಗ ಇರಾಕ್ ಹಚ್ಚಿರ ನನಗೆ ಅವ್ರು. ಯಾಕಂದ್ರೆ ಹೊಲದಾಗ ಇರಾಕ್ ಹಚ್ಚಿರ ಅಂದ್ರೆ ಏನ್ ತಪ್ಪು, ಊರ್ ಬಿಟ್ಟು ಬರ್ರಿ ಅಂತ ಅಂದಿಲ್ಲ. ಆದ್ರೆ ನಮ್ಗ ಅನುಭವದ ಮಾತುಗಳನ್ನು ಹೇಳಿ ನನಗೆ ಕೇವಲ 2 ಲಕ್ಷ ರೂಪಾಯಿದೊಳಗೆ 8 ಎಕರೆ ಜಮೀನು ಕೊಡಿಸಿದಂತ ಮಹಾನುಭಾವರು ಯಾರ ಇದ್ರೆ ಅವರು. ಬರೇ 2 ಲಕ್ಷ ರೂಪಾಯಿದೊಳಗೆ 8 ಎಕರೆ ಜಮೀನು, ಅದೇ ಜಮೀನದೊಳಗೆ ಈಗ ನಾವು ಮನಿ ಕಟ್ಕೊಂಡ್ರೆ ಗಂಡ ಹೆಂಡತಿ, ನನ್ನ ಹೆಂಡತನು ಇಂಗ್ಲಿಷ್ ಲೆಕ್ಚರರು, ನಾನು ಒಬ್ಬ ಕಾಲೇಜ್ ಪ್ರಿನ್ಸಿಪಾಲ, ಏನೋ ಮಾಡ್ಕೊಂಡು ಕೆಲಸ ಜೀವನ ಮಾಡಕತ್ತೇವ. ಅದ್ ಯಾರ ಹೆಸರು ಹೇಳ್ಬೇಕಪ್ಪ ಅಂತಾರ ಆರ್.ಬಿ. ಹುಣಸಾಳ ಅವ್ರ ಹೆಸರು ಹೇಳ್ಬೇಕು ನಾ. ಅಂತ ಮಹಾತ್ಮರನ್ನ ಇವತ್ತ ನಾನು ಈ ನಿವೃತ್ತಿ ಜೀವನದ ಪೂರ್ವಭಾವಿಯಾಗಿ ನಾ ಮಾತಾಡುವಂತ ನನಗೊಂದು ಸದಾವಕಾಶ ಸಿಕ್ತಲ್ಲ, ಅದಕ್ಕೆ ನನಗೆ ಬಹಳ ಸಂತೋಷ ಆಗೈತಿ. ನಾನು ಬಹಳ ಹೆಚ್ಚು ಮಾತಾಡಕ್ ಹೋಗುದಿಲ್ಲ. ಇನ್ನು ಮೇಲ್ಕಾರ ಸಾಹೇಬರು, ನಮ್ಮ ಗವಿಮಠ ಸಾಹೇಬರು, ಇನ್ನೂ ನಮ್ಗೆ ಬಹಳಷ್ಟು ಪೂಜ್ಯರಿದಾರ, ಅವರೆಲ್ಲ ನನಗೆ ಆಶೀರ್ವದಿಸ್ತಾರೆ ಅಂತ ತಿಳ್ಕೊಂಡ ನಾನು ಎರಡು ಮಾತುಗಳನ್ನ ನಾನು.